ದುಂದುವೆಚ್ಚಕ್ಕೆ ಕಡಿವಾಣ ಹಾಕುವುದಾಗಿ ಹೇಳುವ ಸರಕಾರ ಬೆಳಗಾವಿ ಸುವರ್ಣ ವಿಧಾನಸೌಧದ ಸಭಾಧ್ಯಕ್ಷರ ಕುರ್ಚಿಗೆ 43 ಲಕ್ಷ ಹಾಗೂ 12 ಭಾವಚಿತ್ರಗಳಿಗೆ 68 ಲಕ್ಷ ವ್ಯಯಿಸಲಾಗಿದೆ ಎಂದು ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ ಆರೋಪಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುವರ್ಣ ವಿಧಾನಸೌಧದಲ್ಲಿ ಸಭಾಧ್ಯಕ್ಷರ ಪೀಠಕ್ಕಾಗಿ 42,93,940 ರೂ ಸಭಾಧ್ಯಕ್ಷರ ಪೀಠಕ್ಕೆ ವ್ಯಯ ಮಾಡಿದ್ದಾರೆ. ಅಲ್ಲದೆ 68,67,964 ರೂ ವೆಚ್ಚದಲ್ಲಿ 11 ಭಾವಚಿತ್ರಗಳಿಗೆ ಖರ್ಚು ಮಾಡಿ ದಾಖಲೆ ಮಾಡಿದ್ದಾರೆ ಎಂದು ಆರೋಪಿಸಿದ ಅವರು, ಪೀಠ ಹಾಗೂ ಭಾವಚಿತ್ರಗಳ ಸಾರ್ವಜನಿಕರಿಗೆ ವೀಕ್ಷಣೆ ಅವಕಾಶ ಕಲ್ಪಿಸುವಂತೆ ಆಗ್ರಹಿಸಿದರು.
ಖರ್ಚು ಮಾಡಿದ್ರು. ಆದ್ರೆ ಇದು ಈ ಸಭಾಧ್ಯಕ್ಷರು ಕುಳಿತುಕೊಳ್ಳುವಂತಹ ಆಸನ 43 ಲಕ್ಷ ರೂಪಾಯಿ ಅದು ದಾಖಲೆ ನಿರ್ಮಾಣ ಮಾಡಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಪೀಠದ ಹಳೆ ಪ್ಲೈವುಡ್ ಅಂತ ಬದಲಾಗ್ತದೆ. ಏನಾದ್ರು ಚೇರ್ ಹೊಸದಲ್ಲ, ಪ್ಲೈವುಡ್ ಮತ್ತು ಫ್ರೇಮ್ ವರ್ಕ್ ಮಾಡಲಿಕ್ಕೆ 1,98,240 ರೂಪಾಯಿ ಖರ್ಚು ಮಾಡಿದ್ದಾರೆ. ಅದಲ್ಲದೆ 11 ಗಣ್ಯಮಾನ್ಯರು ಮತ್ತು ಸತ್ಪುರುಷರ ಭಾವಚಿತ್ರಗಳನ್ನ ಹಾಕಿದ್ದಾರೆ. ಈ ಅಸೆಂಬ್ಲಿ ಸಭಾಂಗಣದಲ್ಲಿ 11 ಜನ ಸತ್ಪುರುಷರು ಮತ್ತೆ ಅಲ್ಲಿ ಭಾವಚಿತ್ರಗಳನ್ನ ತೈಲ ವರ್ಣದ ಚಿತ್ರ ತರೋಕೆ ಅವ್ರು ಹಾಕಿದರು. ಆ 11 ಚಿತ್ರಗಳಿಗೆ ಸರ್ಕಾರ ಎಷ್ಟು ಖರ್ಚು ಮಾಡಿದ್ರೆ ಎಲ್ಲ ಜನ ಬೆಂಚಿಕೊಳ್ಬೇಕು. 67,67,694 ರೂಪಾಯಿ ಖರ್ಚು ಮಾಡಿದೆ. ಇದು ಬಹಳ ಗಂಭೀರ ವಿಷಯ. ಸಾರ್ವಜನಿಕರ ತೆರಿಗೆ ಹಣವನ್ನು ಯಾವ ರೀತಿ ಖರ್ಚು ಮಾಡ್ತಾರೆ. ಈ ಕುರ್ಚಿಗಳ ಬಗ್ಗೆ, ಇದ್ರ ಬಗ್ಗೆ, ತೈಲ ಚಿತ್ರದ ಬಗ್ಗೆ ಒಂದು ಮಾತನ್ನು ಹೇಳಿ ಬಯಸ್ತಾ ಇದ್ದೀನಿ. ಇದು ನಾಡಿನ ಹೆಸರಾಂತ ಚಿತ್ರ ಕಲಾವಿದರು ತಯಾರು ಮಾಡಿದ್ವಿಲ್ಲ, ನಾಡಿನ ಹೆಸರಾಂತ ಚಿತ್ರಕಲಾವಿದರು, ಚಿತ್ರಕಲಾ ಪರಿಷತ್ತಿನವರು ಈ ಭಾವಚಿತ್ರಗಳನ್ನ Subhash Chandra Bose, doctor B R Ambedkar, Jagatjyoti Basavanna, Swami Vivekananda, Sardar Vallabhbhai Patel, Veer Savarkar, Mahatma Gandhi ಇವರ 7 ತೈಲವರ್ಣದ ಚಿತ್ರಗಳನ್ನ 2022ರಲ್ಲಿ ನಾಡಿನ ಹೆಸರಾಂತ ಕಲಾವಿದರು ತಯಾರು ಮಾಡ್ತಾರೆ. ಅವಾಗ ಅವ್ರಿಗೆ ಖರ್ಚು, ಅವ್ರು ಬಂದು ಹೋಗು ಖರ್ಚು ಎಲ್ಲ ಸೇರ್ಕೊಂಡ 13,34,564 ರೂಪಾಯಿ, 13,34,564 ರೂಪಾಯಿಯನ್ನ 27ನೇ ಫೆಬ್ರವರಿ 2023 ಸರ್ಕಾರ ಖರ್ಚಾಕಿ ಕೊಡ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಒಂದು ವರ್ಷದ ನಂತರ ಈ ಫೋಟೋಗಳನ್ನ ಏನ್ ಹಾಕ್ತಾರ ಸಭಾಂಗಣದಲ್ಲಿ, ಇವ್ರು ಹಾಕಿದ ಒಂದು ವರ್ಷದ ನಂತರ ಮತ್ತೆ ಒಂದು ಟೀಮ್ ಬಂದು ಇವನ್ನೆಲ್ಲ ಪರಿಶೀಲನೆ ಮಾಡ್ತದೆ. ಒಂದು ವರ್ಷದ ನಂತರ ಈ ಭಾವಚಿತ್ರಗಳು ಸರಿಯಾದವರನ್ನು ಪರಿಶೀಲನೆ ಮಾಡಿ ಬೆಂಗಳೂರಿನ ಒಂದು ತಂಡ ಬಂದಿರ್ತೈತಿ. ಅವ್ರೇನ್ ಹೇಳ್ತಾರಂದ್ರ, ಈ ಭಾವಚಿತ್ರಗಳು ಚೇಹರೆಗಳನ್ನು ಹೋಗುದಿಲ್ಲ, ಒಂದು ವರ್ಷ ಆಗೈತೆ ಹಾಕಿ ಅವಕ್ಕ ರೊಕ್ಕನ ಎಲ್ಲ ಬಸವಣ್ಣ ಬಸವಣ್ಣ ಕಾಣುದಿಲ್ಲ, ಅಂಬೇಡ್ಕರ್ ಅಂಬೇಡ್ಕರ್ ಅವ್ರದ್ದು ಕಾಣುದಿಲ್ಲ ಅಂತೇಳಿ ಅವ್ರ ಟೀಮ್ ಹೇಳ್ತತಿ. ಆ ಹೇಳಿದ್ರೆ ಪುನಃ ಮತ್ತೆ ಏನ್ ಮಾಡ್ತಾರಂದ್ರ, ಇದೇ ಚಿತ್ರಗಳಿಗೆ ಮತ್ತೆ ತಯಾರು ಮಾಡ್ಲಿಕ್ಕೆ ಹೊಸದಾಗಿ ಅವ್ರು ಬದಲಾವಣೆ ಮಾಡಿ ತಯಾರು ಮಾಡ್ಲಿಕ್ಕೆ 28,49,200 ರೂಪಾಯಿಗಳನ್ನ 25ನೇ ಅಕ್ಟೋಬರ್ 224 ಖರ್ಚಾಕಿದ್ದಾರೆ. 25ನೇ ಅಕ್ಟೋಬರ್ 2024 ಅಂದ್ರೆ ಒಂದು ವರ್ಷ ಬಿಟ್ಟು ಪುನಃ 28,49,200 ರೂಪಾಯಿ ಮಾಧ್ಯಮ ಸ್ನೇಹಿತರಿಗೆ ನಾವು PDF ಬಿಟ್ಟಿದ್ದೀನಿ. ಅದರ ನಂತರ ಪುನಃ ಏನಾಗ್ತದಂದ್ರೆ, ಮತ್ತೊಂದು ತಂಡ ಬರ್ತೈತಿ. ಆ ತಂಡ ಬಂದ ಮತ್ತ ಇದರಲ್ಲಿ ಸ್ವಲ್ಪ ಎಲ್ಲ ಬದಲಾವಣೆ ಹೇಳ್ತಾರೋ. ಈ ರೀತಿ ಪುನಃ ಪುನಃ ಅದೇ ಚಿತ್ರ ಸರಿ ಇಲ್ಲ ಅಂತ ಹೇಳಿ ಟೋಟಲ್ 11 ತೈಲವರ್ಣದ ಚಿತ್ರಗಳಿಗೆ 67,67,964 ರೂಪಾಯಿಯನ್ನ ಖರ್ಚಾಕಿದ್ದಾರೆ. ನಂದೇನಪ್ಪ ಮಾನ್ಯ ಸಭಾಧ್ಯಕ್ಷರಿಗೆ, ನೀವು ಸ್ವಂತ ಹಣವನ್ನು ಹಾಕಿಕೊಂಡ ನಿಮ್ಮ ಕೈಲಿಂದ ರೊಕ್ಕ ಹಾಕಿದ್ರೆ 43 ಲಕ್ಷ ರೂಪಾಯಿ ಕುರ್ಚಿದ ಕುಂಡಿರ್ತಾರೆ ನಿಮ್ಮ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ 50 ಲಕ್ಷ ರೂಪಾಯಿ ಕುರ್ಚಿದ ಕುಂಡಿರ್ತಾರೆ, ಇಲ್ಲಿ ಹಾಕ್ತಾರೆ ನೀವು. ನಿಮ್ಮದ ಸ್ವಂತ ದುಡ್ಡಲ್ಲ, ಯಾರೋ ತೆರಿಗೆ ದುಡ್ಡ. ಈ ರೀತಿ ದುಂದು ವೆಚ್ಚ ಮಾಡ್ಲಿಕ್ಕೆ ಸ್ವಲ್ಪ ಇತಿಮಿತಿ ಇರ್ಬೇಕಂತೇಳಿ ನಾನು ರಾಜ್ಯದ ಜನರ ಪರವಾಗಿ ಕೇಳ್ತಾ ಇದ್ದೀನಿ. ಟೋಟಲ್ ಏನಪ್ಪಾ ಅಂದ್ರೆ ಈ ಆಸನಗಳನ್ನ ತಾವು ಏನ್ ಮಾಡಿದ್ರಿ, ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತಾನೆ ನಾವು ಸರ್ಕಾರ, 43 ಲಕ್ಷ ರೂಪಾಯಿ ಕುರ್ಚಿಗಳ ಆ ಒಂದು ಕುರ್ಚಿಯನ್ನ ಮತ್ತು ಈ 11 ಭಾವಚಿತ್ರಗಳನ್ನು ದಯವಿಟ್ಟು ಈಗೇನ ಚಳಿಗಾಲ ಅಧಿವೇಶನ ನಡೀತೈತಿ, ಇವನ್ನ ಸಾರ್ವಜನಿಕರ ವೀಕ್ಷಣೆಗೆ ಒಂದು ಅವಕಾಶ ಕಲ್ಪಿಸಿಕೊಡೋ ಹೊರಗೆ ಬಹಿರಂಗವಾಗಿ ಅಟ್ಲೀಸ್ಟ್ ಉತ್ತರ ಕರ್ನಾಟಕ ಬಗ್ಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗದ ಸಹಿತ ಜನ ಇದೇನಪ್ಪ ಅದ್ಭುತ 43 ಲಕ್ಷ ರೂಪಾಯಿ ಕುರ್ಚಿ ನೋಡಿ ಬಂದು ಹೋಗ್ತಾರೆ, ಮಾತಾಡ್ಕೊತ ಹೋಗ್ಬೇಕು ಮತ್ತೆ. ದಯವಿಟ್ಟು ತಾವೆಲ್ಲ ಹೆಂಗ್ ಮಾಡ್ಬೇಕು. ಮತ್ತೆ ಇದು ಟೀಮ್ ಬಹಳ ಒಳ್ಳೆಯದು. ಹೆಂಗಪ್ಪ ಆಯ್ತಂದ್ರ ಇದ್ರಲ್ಲಿ ಏನಪ್ಪಾ ನಮ್ಗೆ ಮಾಹಿತಿ ಅಂದ್ರ ಈ ಗೈಡ್ಸ್ ಇರ್ತಾರೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ, ಗೈಡ್ ಇರ್ತಾರೋ ಅದಕ್ಕೆ ಸಪರೇಟ್ ಕೌಂಟರ್ ತೆಗೀತಂತೆ. ಅದ್ಭುತ ಕುರ್ಚಿಯ ಭಾವಚಿತ್ರಗಳನ್ನ ನೋಡುವ ಒಂದು ಗ್ಯಾಲರಿ ಅಂತ ಹೇಳಿ ತೆಗೀರಿ. ಅಲ್ಲಿ ಗೈಡ್ಗಳನ್ನ ನೇಮಕ ಮಾಡ್ಬೇಕು. ಅವ್ರೇನಪ್ಪ ಏನ್ ಹೇಳ್ಬೇಕಂದ್ರ ಸುಮಾರು 68 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಬೆಳಗಾವಿ ಸುವರ್ಣ ಸಭಾಂಗಣದಲ್ಲಿ 11 ಜನ ಗಣ್ಯಮಾನ್ಯರ ತೈಲವರ್ಣದ ಭಾವಚಿತ್ರಗಳನ್ನು ಮತ್ತು 43 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಮಾನ್ಯ ಸಭಾಧ್ಯಕ್ಷರ ಪೀಠವನ್ನು ತಯಾರಿಸುವ ವಿಚಾರ ಹೇಗೆ ಬರ್ತದೆ ಗೈಡ್ ಹೇಳಬೇಕು ಮಂದಿ. ಇಟ್ಟು ಖರ್ಚು ಮಾಡಿ ಕುರ್ಚಿ ತಯಾರು ಮಾಡಿದ ಫೋಟೋ ಹಾಕೋದು ಹೆಂಗ್ ಬರ್ತದೆ ಜನರಿಗೆ ಹೇಳ್ಬೇಕು. ಅದಲ್ಲದೆ ಇವನ್ನ ಯಾರಿಂದ ಮತ್ತು ಯಾವ ರೀತಿಯಾಗಿ ಬಿಡಿಸಿದವರಿಗೆ ಯಾವ ರೀತಿಯಾಗಿ ಎಷ್ಟು ಹಣ ಪಾವತಿಸಲಾಗಿದೆ ಎಂಬುದನ್ನ ಈ ಚಳಿಗಾಲದ ಅಧಿವೇಶನದಲ್ಲಿ ಜನ ಬರ್ತಾರೋ ಗೈಡ್ಗಳು ತರಬೇತಿ ಕೊಟ್ಟು ಅವ್ರು ಹೇಳುವಂತ ಕೆಲಸ ಮಾಡಿದರೆ ಈ ಸಭಾಧ್ಯಕ್ಷರಿಗೆ, ನಮ್ಮ ಸಚಿವರಿಗೆ, ಜನಪ್ರತಿನಿಧಿಗಳಿಗೆ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ಈ ಭಾವಚಿತ್ರಗಳನ್ನಾದ್ರೂ ಜನ ನೋಡಿ ಸಂತೋಷ ಪಟ್ಟಂತ ಹೇಳ್ತಾರೆ. ಆದ್ರಿಂದ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕ್ತಾನೆ ಅಂತ ಹೇಳ್ತೀರಿ. ದಯವಿಟ್ಟು ಇಂಥ ದುಂದು ವೆಚ್ಚಗಳು ಕಡಿವಾಣ ಹಾಕಬೇಕು. ಮತ್ತು ನಮ್ಮ ರಾಜ್ಯದ ಜನರು ಇಲ್ಲಿ ಅಧಿವೇಶನ ನೋಡಕ್ ಬರ್ತಾರೆ, ಅನೇಕ ನೀವು ಚಿತ್ರಗಳನ್ನು ತಯಾರು ಮಾಡುವಂತ ಕಲಾವಿದರಿದ್ರಿ, ಫೋಟೋಗ್ರಾಫರ್ ಇದ್ರಿ, ಒಂದೀಟ ಅವನ್ನೆಲ್ಲ ಒಳಗೆ ನೋಡ್ಕೊಂಡ್ ತಾವು ಕೂಡ ಮಾಧ್ಯಮ ಸ್ನೇಹಿತರು ಅಂತ ಹೇಳ್ಬೇಕು.
ಎಷ್ಟು ಮಂದಿ ಇದ್ದಾರೆ?
ಮಾಧ್ಯಮ ಸ್ನೇಹಿತರು ಏನ್ ಮಾಡ್ತಾರಪ್ಪ ಅಂದ್ರ ಸರ್ಕಾರವನ್ನ ಕಣ್ಣು ತೆಗಿಸುವಂತ ಕೆಲಸ ಮಾಡ್ತಾರೋ, ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವಂತ ಕೆಲಸ ಮಾಡ್ತಾರೋ.
ಎಷ್ಟು ಮಂದಿ ಇದ್ದಾರೆ?
ತಾವೇನ್ ಅಧಿವೇಶನ ನೋಡಕ್ ಬರ್ತೀರಿ, ನಾನು ಮೂಡಲಿಯಲ್ಲಿ ಇರ್ತಕ್ಕಂಥ ನಮ್ಮ ರೇಣುಕಾ ಸ್ಟುಡಿಯೋ ಮಾಲಕರು ಕೇಳಿನ, ನೀವು ಹೋಗಿದ್ರೆ ನನ್ನ ಚಿತ್ರ ನೋಡಕ್ ಅವ್ರಂದ್ರು 2 ಲಕ್ಷ ರೂಪಾಯಿ ಅದಕ್ಕಿಂತ ಚಂದ ಮಾಡಿ ಹಾಕ್ತಾರೆ ಅಂದ್ರು. ಒಂದಕ್ಕೆ 2 ಲಕ್ಷ, ಇವ್ರು 11 ಲಕ್ಷ, ಎಷ್ಟು ಡಿಫರೆನ್ಸ್ ಆಯ್ತು ನೋಡಿ. ದಯವಿಟ್ಟು ಆದ್ರಿಂದ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕದಿದ್ದರೆ ನಾವು ಮುಂದೊಂದು ದಿವಸ ಕಾನೂನಾತ್ಮಕ ಹೋರಾಟ ನಮ್ಗೆ ಇದ್ದೇ ಇರ್ತಾವ. ಈಗಾಗಲೇ ಊಟ ಕೊಡೋದ್ರ ಬಗ್ಗೆ ನಾನು ಸರ್ಕಾರ ಪತ್ರ ಬರೆದಿದ್ದೀನಿ ಮತ್ತು ಅದೇ ಮುಂದೆ ನಾನು ಅದಕ್ಕೆ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಆ ಹಳೆ ಪೀಠದ
ಇದು ಒಂದು ಇದೇನ್ ಮಾಡಿದಾರೆ ಇವು, ಇದು ಸಭಾಪತಿಗಳ ಹಳೆ ಪೀಠ ಇದೆ. ಇದಕ್ಕೆ ಕುಶನ್ ಹಾಕಿದ್ದಾರೆ ಅಂತ ಹಿರಿಯರು ಹಳೆ ಪೀಠ ಹೇಗೆ ಅಂತ ಕೇಳಿದ. ಒಂದು ಇದು ಇತರ ಮರ ಅಂತ ಹೇಳ್ತಾರೆ. ಸಾಗವಾನಿಗಿಂತ ಅತ್ಯಂತ ತುಟ್ಟಿ ಮರ ಆಗ್ತದ. ಯಾವಪ್ಪ ಅಂದ್ರೆ ಬೀಟೆ ಮರದಿಂದ ತಯಾರು ಮಾಡಿರ್ತಾರೆ. ಸಾಗವಾನಿಗಿಂತ ಮತ್ತಿ ಕಬ್ಬಿಗಿಂತ ಒಳ್ಳೆಯದಂತ. ಬೆಂಗಳೂರಲ್ಲಿ ಈಗಾಗಲೇ ಬೀಟೆ ಮಾದರಿ ಇದೆ. ಆ ಬೀಟೆ ಕಬ್ಬಿನಿಂದ ತಯಾರು ಮಾಡಕ್ಕೆ ಹೇಳಿ ಇದನ್ನು ಕರ್ನಾಟಕ ಕೈಗಾರಿಕಾ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದಿಂದ ತಯಾರು ಮಾಡಿದ್ದಾರೆ. ಪೀಠೆಯನ್ನ 43 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ.
ಕುರ್ಚಿ ಹಾಗೂ ಭಾವಚಿತ್ರಗಳ ಹೆಸರಿನಲ್ಲಿ ಸಾರ್ವಜನಿಕರ ಹಣ ಪೋಲು ಮಾಡಲಾಗುತ್ತಿದೆ. ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ತಯಾರಿಸಿರುವ ಕುರ್ಚಿ ಹಾಗೂ ಭಾವಚಿತ್ರ ವೀಕ್ಷಣೆಗೆ ಅವಕಾಶ ಕೊಡಿ. ಪ್ರವಾಸೋದ್ಯಮ ಇಲಾಖೆಯಿಂದ ಗೈಡ್ ಇಟ್ಟು ಸಾರ್ವಜನಿಕರಿಗೆ ಮಾಹಿತಿ ಕೊಡಲು ಒತ್ತಾಯಿಸಿದರು. Krishna Kamble, KMM news, Belagavi.